ಸಹ ಎಲ್ಲ ಕಡೆ ವೈರಲ್ ಮಾಡಿದ್ದೀನಿ.
ಬೇರೆ ಎಳ್ದು ಬಂದವರಲ್ಲ ಇವ್ರೇನು.
ಮತ್ತೆ ಇವತ್ತು ನಾನು ಅವರ ಅಧ್ಯಕ್ಷ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷನ ಭೇಟಿ ಮಾಡಕ್ ಬಂದಿದ್ದೀನಿ. ಅವನ ವಿರುದ್ಧ ನೀವೇನನ್ನು ಶಿಸ್ತು ಕ್ರಮ ತಗೊಂಡಿಲ್ಲ ಅಂತಂತಂದ್ರೆ ನಾವೆಲ್ಲ ದಲಿತ ಪರ ಸಂಘಟನೆಗಳು ನಿಮ್ಮ ಕಚೇರಿ ಮುತ್ತಿಗೆ ಹಾಕುವಂತಹ ಕೆಲಸ ನಾನು ಮಾಡ್ತೀನಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಅದ್ರ ಪರವಾಗಿ ನಾನು ಬಂದಿದ್ದೀನಿ. ಅವ್ರಿಗೆ
ಈಗ ಏನಾರು ಅವ್ರೇನಾದ್ರು ಸ್ವಲ್ಪ ವ್ಯತಿರಿಕ್ತ ಬಿಹೇವ್ ಮಾಡ್ತದೆ ಅಂತ ಹೇಳಿ ಇಲ್ಲಿ ಮೈಸೂರು ರೋಡ್ ಬ್ಲಾಕ್ ಮಾಡ್ಬಿಡಿ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾಳೆ ಅವನು ಹೇಳಿದಾನೆ, ನಾಳೆ ವಾಣಿಜ್ಯ ಮಂಡಳಿಗೆ ಬಂದ್ಬಿಟ್ಟು ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡ್ತೀನಿ ಅಂತ ಹೇಳಿದಾನೆ.
Yes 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 sir.
ಅದಕ್ಕೆ
ನಾವು ಸುಳ್ಳು ಹೇಳ್ಸೋಣ ಬಂತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫಿಲಮ್
ಇಲ್ಲ ಇಲ್ಲ ಅಲ್ಲ, ಕೊಡಿ ನಾನು ಮಾತಾಡ್ತೀನಿ.
ಖಂಡಿತ ಇವಾಗ ನಾಳೆ ನಾನು ಮಾತಾಡ್ತೀನಿ ಚಂದ್ರು, ನಾನು ಮಾತಾಡ್ತೀನಿ. ನಾಳೆ ಪತ್ರಿಕಾಗೋಷ್ಠಿ ಕರೀತಾರೆ ವಾಣಿಜ್ಯ ಮಂಡಳಿಯಲ್ಲಿ, ಅವ್ನು ಬರ್ಬೇಕು, ನಾವು ಬರೋಣ. ನಾವು ಬಂದು ನಮ್ಮ ಮುಂದೆಗಡೆ ಅವ್ನು ಕ್ಷಮೆಯಾಚನೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅವನ್ನೆಲ್ಲ ಅವನ ಅಲ್ಲಿ ಹುಡ್ಕೊಂಡು ಹೋಗ್ಬಿಟ್ಟು ಅವನ ವಿರುದ್ಧ ರಾಜ್ಯ ವ್ಯಾಪ್ತಿ ನಮ್ಗೆ ಅವನ ವಿರುದ್ಧ ಕಾನೂನು ಕ್ರಮ ತಗೊಳ್ಳೋಣ.
ಹೊಡಿತೀವಿ ಅಂತ ಹೇಳಿ, ಹೊಡಿತೀವಿ ಅಂತ ಹೇಳಿ, ಹೊಡಿತೀವಿ.
ಹಂಡ್ರೆಡ್ ಪರ್ಸೆಂಟ್ ಮಸಿ ಮಸಿ ಬಳಿಯುವಂತಹ ಕೆಲಸ ಮಾಡೋಣ, ಮಸಿ ಬೆಳೆದ ಕೆಲಸ ಮಾಡೋಣ. ಮತ್ತೆ ಅಧ್ಯಕ್ಷ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾಳೆ ವಾಣಿಜ್ಯ ಮಂಡಳಿ ಬುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡೋಣ ಎಲ್ಲ ಸೇರ್ಕೊಂಡು.
ಓ ಏನ್ ಈ ಬೋಳಿ ಮಕ್ಕಳುಗಳು ಬಲ್ತಾಗ್ಬಿಟ್ಟು ಏನು ಜಾತಿ ಬಲ್ತಾಗ್ಬಿಟ್ರೆ ಈಗ ನಾವೆಲ್ಲ ಏನ್ ಬದುಕ್ಬಾರ್ದ ಈ ದೇಶದಲ್ಲಿ?
ಖಂಡಿತ ಖಂಡಿತ ನಾನು ಖಂಡಿತ ಖಂಡಿತ ಚಂದ್ರು, ನಾನು ಮಾತಾಡ್ತೀನಿ.
ಬಿಡ್ರಿ, ಗುಟ್ಟಲ್ಲಿ ಬಿಡ್ಬೇಡ್ರಿ ಯಾವನಾರು.
ನಾನು
ನನ್ಗೆ ಅದ್ರ ಲೆಟರ್ನ ಕಳ್ಸ್ಬೇಕು ಅವರು ಅಫಿಷಿಯಲ್ ಆಗಿ. ಯಾವ್ದು ಹೇಳಿ
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದಿದ್ದೀನಿ ನನ್ನ ಸಂಘಟನೆಯಿಂದ ಎಲ್ಲರೂ ಬಾ ಮಾತಾಡ್ತೀನಿ ನಾನು.
ಮಾತಾಡಿ. ಅವ್ರ ಹೆಸರು ಏನು ಅಧ್ಯಕ್ಷರು?
ಅದೆಷ್ಟು ನರಸಿಂಹಲು ಅಂತ ಬರುತ್ತೆ.
ನರಸಿಂಹಲು.
ಅವ್ರಿಗೆ ಹೇಳ್ಬಿಡಿ, ಇಡೀ ಬಹುಸಂಖ್ಯಾತ ಸಮುದಾಯವನ್ನ ಕನ್ನಡ ಇಂಡಸ್ಟ್ರಿ ಎದುರ್ಕಂತ ಇದೀವಿ, ಸೇಫ್ ಮಾಡ್ತಾರೆ ಹುಡುಗರುಗಳು, ನಮ್ಮ ವಿದ್ಯಾರ್ಥಿಗಳು ಅಂತೇಳಿ.
ಖಂಡಿತ ಖಂಡಿತ ಚಂದ್ರು, ಹಂಡ್ರೆಡ್ ಪರ್ಸೆಂಟ್ ನಾನು ಬಂದಿದ್ದೀನಿ, ನಾನು ಮಾತಾಡ್ತೀನಿ ನಾನು.
ಇಲ್ಲ ಇಲ್ಲ ಹೇಳಪ್ಪ, ನಾವು ಇದು ಮಾಡ್ತೀವಿ,
Okay, please.
Okay Chandru, okay Chandru.
ಕಾಂಪ್ರೂವ್ ಮಾಡಿಸ್ತೀವಿ.
ಈಗ ಈಗ ಸರ್, ಈಗ ಎಲ್ಲೋ ಇನ್ಸಿಡೆಂಟ್ ನಡೆಯುತ್ತೆ, ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ತಕ್ಷಣ ಅವ್ರಿಗೆ ಲೆಟರ್ ಮಾಡ್ತೀವಿ.
ನೋಡಿ ಬಂಧುಗಳೇ, ಈಗಾಗಲೇ ಸರ್ ಆಗ್ಲಿ ಸರ್, ಅವರು ಒಬ್ಬ ಸರ್, ಅವರು ಸಹ ಹಿರಿಯ ಹಿರಿಯ
ಮಾಡಿಬಿಟ್ಟು ಅವ್ರು ಮಾಡಿರೋದು ತಪ್ಪು, ಟೋಟಲಿ ತಪ್ಪು. ಈಗ ಆಲ್ರೆಡಿ ಇದೇ ವಿಷಯಕ್ಕೆ ನಮ್ಮ ಉಪೇಂದ್ರ ಮೇಲೆ ಕೇಸ್ ಆಗಿ ಗಲಾಟೆ ನಡೀತಾ ಇದೆ ಅಲ್ವಾ?
ಸರ್. ನಾನು ಬೆಳಗ್ಗೆ ಅದನ್ನೇ ಮಾತಾಡಿದ್ದೀನಿ, ನಾನು ಬೆಳಗ್ಗೆ ಅದನ್ನೇ ಮಾತಾಡಿದ್ದೀನಿ. ಅಲ್ಲ, ದಲಿತ ಸಮುದಾಯ ಏನು ಇವ್ರಿಗೇನು ಗುಲಾಮ್ಗಿರಿ ಕೆಲಸ ಮಾಡ್ಬೇಕಾ?
ಹಾಂ, ಅದೇ ಅದೇ
ಸಾವಿರ ಪತ್ರಿಕಾಗೋಷ್ಠಿ ಮಾಡ್ಲಿ, ಮತ್ತೊಂದು ಮಾಡ್ಲಿ, ಮಗದೊಂದು ಮಾಡ್ಲಿ, ಆದ್ರೆ ಮಾತಾಡ್ಬೇಕಾದ್ರೆ ನಾಲ್ಗಿನ ಶುದ್ಧವಾಗಿ ಇಟ್ಕೊಬೇಕು.
ತಪ್ಪು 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 ಸರ್.
ಸೊ ಮಾತಾಡ್ಬೇಕು. ಇವಾಗ ಚಿತ್ರರಂಗದಲ್ಲಿ ಎಲ್ಲಾ ಸಮುದಾಯದ ವ್ಯಕ್ತಿಗಳಿದ್ದಾರೆ ಅಲ್ವಾ, ಪ್ರತಿಯೊಬ್ಬರು ಇದ್ದಾರೆ.
ಇದ್ದಾರೆ, ಹೌದು, ಎಲ್ಲರೂ ಎಲ್ಲರೂ ಇದ್ದಾರೆ.
ಸೊ ನೀವು ಸಹ ಹಿರಿಯರಾಗಿ ಪ್ರತಿಯೊಬ್ಬರು ಗೌರವ ಕೊಡುವಂತ ಕೆಲಸ ಮಾಡಿದಿರಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಆ ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಇದ್ದೀರಿ.
ಹೌದು,
ಆದ್ರೆ ಒಂದು ಸಮುದಾಯಕ್ಕೆ ತೇಜವಾದಿ ಮಾಡೋದು ಇವ್ರು ಯಾರು ಸರ್ ಇವರು? ಆ ಅದೇ ವಿಚಾರವಾಗಿ ತಮ್ಮ ಗಮನಕ್ಕೆ ನಾವು ತರ್ತಾ ಇದ್ದಾರೆ.
ತಪ್ಪು ತಪ್ಪಾಗುತ್ತೆ ಸರ್.
ನಿನ್ನೆ ದಿನ ನಾವು ನೋಡಿ ಬಹಳ ಬೇಜಾರಾಯ್ತು ಸರ್. ಬೆಳಗ್ಗೆಯಿಂದ ನಮ್ಗೆ ಸುಮಾರು ನಮ್ಗೆ ಬಹಳ ನೋವಾಗಿದೆ.
ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ ಸರ್?
ಏನ್ ಸರ್?
ಯಾವ
ಸರ್ ಸಾಮಾಜಿಕವಾಗಿ ಎಲ್ಲದರಲ್ಲೂ ಹೋಗ್ತಾ ಇದೆ. ಅವ್ರೇನ್ ಹೇಳಿಕೆ ಕೊಟ್ಟಿದಾರೋ ಸಾಮಾಜಿಕವಾಗಿ ಎಲ್ಲ ಮಾಧ್ಯಮದಲ್ಲೂ ಈ ತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದೆ.
ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ
ಅದು ನೋಡ್ಕೊಂಡೆ ನಾನು ನಿಮ್ಗೆ ಬಂದಿರೋದು. ನಂಗೆ ಸುಮಾರು ನಾನು ಇವತ್ತು ನಿಮ್ ಕಚೇರಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ. ಸೊ ಎಲ್ಲ ಒಂದ್ ಕಡೆ ಯಾವ್ದು ಅವ್ನಿಗೆ ಹೇಳಿದ್ದೀನಿ ಸರ್, ಬೆಳಗ್ಗೆ ಅವ್ನಿಗೆ ಫೋನ್ ಮಾಡಿ ನಾನು ಮಾತಾಡಿದ್ದೀನಿ, ನಂಗೆ ಕ್ಷಮೆಯಾಚನೆ ಆಗಿದ್ದಾರೆ.
ಅಟ್ಲೀಸ್ಟ್ ಅಲ್ಲಿ ಡಿಲೀಟ್ ಮಾಡಿಸ್ಬೇಕಾಗಿತ್ತು ಅವರು. ಸ್ವಲ್ಪ
ಆದ್ರೆ ಅವರು ಫೋನ್ ಮೂಲಕ ಕ್ಷಮೆಯಾಚನೆ ಆಗೋದಿಲ್ಲ. ಬಹಿರಂಗವಾಗಿ ಏನೇ ಹೇಳಿಕೆ ಕೊಟ್ಟಿದಾರೋ ನಾಳೆ ನಿಮ್ಮ ವಾಣಿಜ್ಯ ಮಂಡಳಿಯಲ್ಲಿ.
ಸರ್, ನನಗೂ ಫೋನ್ ಮಾಡಿದ್ದಾರೆ, ಎರಡು ಗಂಟೆಗೆ ಇಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ.
ಹಾ
ನಾಳೆ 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 ಎರಡು ಗಂಟೆಗೆ ಬಂದು ಬಹಿರಂಗವಾಗಿ ಕ್ಷಮಾಪಣೆ ಕೇಳ್ತೇನೆ, ಇಡೀ ಮೀಡಿಯಾ ಮುಂದೆ ನಿಂತ್ಕೊಂಡು ಅವ್ರಿಗೆ ಕ್ಷಮಾಪಣೆ ಹೇಳ್ತೀವಿ ಅನ್ನೋ ಮಾತನ್ನು ನಮ್ಗೆ ಹೇಳಿದ್ದಾರೆ ಆಲ್ರೆಡಿ.
ಇವತ್ತಾ ನಾಳೆ? ಹೌದು ಹೌದು ಸರ್, ಖಂಡಿತ ಸರ್. ಅವ್ರೇನಾದ್ರೂ ಬಹಿರಂಗವಾಗಿ ಕ್ಷಮೆ ಯಾಚನೆ ಇಲ್ಲ ಅಂತಂದ್ರೆ ತಮ್ಮ ವಾಣಿಜ್ಯ ಮಂಡಳಿ ವಿರುದ್ಧ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಮತ್ತೆ ಇಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆಗಳು ಒಂದಾಗಿ ನಿಮ್ಮ ಕಚೇರಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀರಿ. ಮತ್ತೆ ನಾವು
ಸರ್, ಇಮಿಡಿಯೇಟ್ ಆಗಿ ನಾವು ಈ ಲೆಟರ್ ಬಂದ ಕೂಡಲೇ ನಾವು ಇಮಿಡಿಯೇಟ್ ಆಗಿ ಅವ್ರಿಗೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತೀವಿ ಸರ್.
ಹಾಕಿ ಸರ್, ಫೋನ್ ಮಾಡಿ ಮಾತಾಡಿ ಸರ್ ಅವ್ರ ಹತ್ರ. ದಯವಿಟ್ಟು ಅವ್ರ ಹತ್ರ ಫೋನ್ ನಂಬರ್ ಬೇಕಾ ಅವ್ರದ್ದು?
ದಯವಿಟ್ಟು ಇದನ್ನು ಮಾಡಿ ಅಂತ. ಅವನು ಸಿಗ್ತಾ ಇಲ್ಲ ಸರ್.
ಇಲ್ಲ ಅಲ್ಲ, ಅವ್ರ ಫೋನ್ ನಂಬರ್ ಇದೆ, ಕೊಡ್ತೀನಿ ನಾನು.
ಇಲ್ಲ ಇಲ್ಲ, ಅವನೇ ಮಾತಾಡಿದ್ದ, ಸಿಗ್ತಾ ಇಲ್ಲ.
ಹಾಂ ಸರ್.
ನಿಮ್ಮ ಎದುರಿಗೆ ಹೇಳ್ತೀನಿ ರೀ, ಗರಿಸುಬ್ಬಕ್ಕೆ ಕನೆಕ್ಟ್ ಮಾಡ್ಕೊಡು. ಈಗ ಮಾಡ್ರಿ. ಹೇಳ್ತೆ ಹೇಳ್ತಾನೆ,
ಒಂದು ವೇಳೆ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ನಾವಿವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ನಾವು ಸ್ವಿಚ್ ಆಫ್ ಮಾಡಿ ನೋಡಿ, ಅವ್ರು ಕರಿಸುಬ್ಬನವರು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಸ್ವಿಚ್ ಆಫ್ ಮಾಡ್ಬಿಟ್ಟ
ನಾನು ಬೆಳಿಗ್ಗೆ ಮಾತಾಡಿದ್ದೀನಿ. ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ ಅವ್ರ ವಿರುದ್ಧ. ಅವರ ವಿರುದ್ಧ ವಾಣಿಜ್ಯ ಮಂಡಳಿ ಈ ಕೂಡಲೇ ಶಿಸ್ತು ಕ್ರಮ ತಗೊಳ್ಬೇಕು, ತಗೊಂಡ್ಬಿಟ್ಟು ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲ ಅಂತಂದ್ರೆ ವಾಣಿಜ್ಯ ಮಂಡಳಿಯನ್ನು ಮುತ್ತಿಗೆ ಹಾಕುವಂತಹ ಕೆಲಸ ನಾವೆಲ್ಲ ಕರ್ನಾಟಕ ಭೀಮಸೇನೆ ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲರೂ ಸೇರಿ ಮಾಡ್ತೀವಿ ಅಂತ ಈ ಮೂಲಕ ಅವ್ರಿಗೆ ನಾನು ಮನವಿ ಕೊಡ್ತಾ ಇದ್ದೇನೆ. ದಯವಿಟ್ಟು ತಮ್ಮ ಹೇಳಿಕೆಯನ್ನು ಕೊಡಿ ಸರ್.
ಸರ್. ಇವತ್ತಿನ ದಿನ ಏನು ದೂರ ಮಾಡಿದ್ರಲ್ಲ, ಆಲ್ರೆಡಿ ಅವನು ನಮ್ಗೆ ತಿಳಿಸಿದ್ದಾನೆ. ನಾಳೆ ಎರಡು ಗಂಟೆಗೆ ಇಲ್ಲಿ ಬಂದು ಎಲ್ಲ ನಿಮ್ಮ ಎಲ್ಲ ಮುಖಂಡರ ಹಾಗೂ ಮೀಡಿಯಾದವ್ರನ್ನ ಕರೆದು ಬಹಿರಂಗವಾಗಿ ಕ್ಷಮೆ ಕೇಳ್ತೀನಿ, ತಪ್ಪು ಮಿಸ್ ಆಗಿ ಬಂದ್ಬಿಟ್ಟಿದೆ, ತಪ್ಪಾಗಿದೆ ನಂದು ಅನ್ನೋ ಮಾತು ನಮ್ಮ ಹತ್ರ ಆಡಿದ್ದಾರೆ.
ಸರ್, ಏನ್ ದಲಿತ ಸಮುದಾಯ ಏನು ಏನ್ ದಲಿತ ಸಮುದಾಯ ಏನು ಎಲ್ಲರಿಗೂ ಏನೋ ಒಂಥರ ಕೀಳು ಮಟ್ಟದಲ್ಲಿ ಪದೇ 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 ನಿಂದನೆ ಮಾಡ್ತಾರೆ.
ನಾಳೆ ಎರಡು ಗಂಟೆಗೆ ಬರ್ತಾ ಇದ್ದಾರೆ ಸರ್ ಅವರು. ಒಂದು ಎಂಡೋಸ್ಮೆಂಟ್ ಕಟ್ತಾರೆ ಸರ್. ಇಲ್ಲ
ಎಷ್ಟು ಮಟ್ಟಿಗೆ ಸರಿ ಹೇಳಿದೆಲ್ಲ ದಲಿತ ಸಮುದಾಯಕ್ಕೆ?
ಊಟಕ್ಕೆ ಹೋಗೋದು. ತಪ್ಪು ಮಾಡಿದ್ದಾನೆ ಸರ್, ತಪ್ಪು ಮಾಡಿದ್ದಾನೆ. ನಾಳೆ ಎರಡು ಗಂಟೆಗೆ ಬರ್ತಾನೆ ಸರ್.
ಎರಡು ಗಂಟೆಗೆ ನಾವು ಬರ್ತೀರಿ, ಎಲ್ಲ ಸಂಘಟನೆ ನಾವು ಬರ್ತೀರಿ, ಅವನು ಬರ್ಲಿ. ಸೊ ಮೀಡಿಯಾ ಮಾಧ್ಯಮ ಮಿತ್ರರು ನೀವು.